ನಮಸ್ತೆ ಎಲ್ರಿಗೂ, welcome back to Ramya ManuGowda YouTube channel. ಇವತ್ತಿನ ವ್ಲಾಗ್ ನಾನು ಆಲ್ರೆಡಿ ತಮ್ಲೈನಲ್ಲಿ ಮೆನ್ಷನ್ ಮಾಡಿದ್ದೀನಿ, ಬೋಟಿ ಕ್ಲೀನ್ ಮಾಡೋದು ಹೇಗೆ ಅಂತ ಪ್ರೋಸೆಸ್ನ ನಾನಿಲ್ಲಿ ವಿಡಿಯೋ ತೋರಿಸ್ತಾ ಇದ್ದೀವಿ. ಸೊ ಯಾರು ವೆಜಿಟೇರಿಯನ್ ಇರ್ತೀರಾ, ಬೋಟಿ ಇದೆಲ್ಲ ಇಷ್ಟ ಇರಲ್ಲ ಅಂಥವ್ರು ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಇನ್ನು ನಾನ್ ವೆಜಿಟೇರಿಯನ್ ಯಾರು ಇರ್ತೀರಾ, ಬೋಟಿ ಅಂದರೆ ಯಾರು ಇಷ್ಟಪಡ್ತೀರಾ ಅಂಥವ್ರು ಈ ವಿಡಿಯೋನ ನೋಡಿ, ಯೂಸ್ ಆಗುತ್ತೆ. ಸೊ ಕ್ಲೀನ್ ಮಾಡೋದು ಹೇಗೆ ಅಂತ ಫುಲ್ ಪ್ರೋಸೆಸ್ ಇಲ್ಲಿದೆ. ಇನ್ನು ನನ್ನ ಹಸ್ಬೆಂಡ್ಗೆ ಬೋಟಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅವ್ರಿಗೆ ಅವ್ರ ಫೇವ್ರೇಟ್ ಡಿಶ್ ನಾನ್ ವೆಜ್ಜಲ್ಲಿ. ಸೊ ಅವರು ಬೋಟಿ ತಂದಿದ್ದರು, ಎರಡು ಬೋಟಿ ತೊಗೊಂಡು ಬಂದು ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ಇದನ್ನು ವೀಡಿಯೋ ಮಾಡಿದ್ರೆ ಕಂಟೆಂಟ್ ಸಿಗುತ್ತೆ ಅಂತೇಳಿ ನಾನು ವೀಡಿಯೋ ಮಾಡ್ತಾಯಿದ್ದೆ. ಅವ್ರಿಗೆ ವಾಯ್ಸ್ ಓವರ್ ಕೊಡೋಕ್ಕೆ ಹೇಳಿದೆ, ಆದರೆ ಅವ್ರಿಗೆ ಟೈಮ್ ಸಿಕ್ಕಿಲ್ಲ. ಸೊ ನೀನೇ ವಾಯ್ಸ್ ಓವರ್ ಕೊಟ್ಕೊ ಅಂತ ಹೇಳಿದ್ರು. ಸೊ ನಾನೇ ಕೊಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ಬೋಟಿನಲ್ಲಿ ಒಳಗಡೆ ಏನಿರುತ್ತೆ ಅದನ್ನೆಲ್ಲ ಒಂದು ಪಾತ್ರೆನಲ್ಲಿ ಹಾಕ್ಕೊತಿದ್ದಾರೆ. ಮೊದಲನೇದಾಗಿ ಬಿಸಿನೀರು ಬೇಕು ಇದಕ್ಕೆ. ಬಿಸಿನೀರನ್ನ ತೊಗೊಂಡು ಬಿಸಿನೀರಲ್ಲಿ ನೆನೆಸ್ತಾ ಇದ್ದಾರೆ ಒಂದು ಐದು ನಿಮಿಷ. ಇನ್ನು ಮೇಲ್ಗಡೆ ಸ್ಕಿನ್ ಲೇಯರ್ ಇರುತ್ತಲ್ಲ, ಅದನ್ನು ಕ್ಲೀನ್ ಮಾಡೋದಕ್ಕೆ ಸುಣ್ಣ ಬೇಕು. ಸೊ ಸುಣ್ಣ ತೊಗೊಂಡಿದ್ದಾರೆ. ಹೋಟೆಲ್ಸ್ಗಳಲ್ಲೆಲ್ಲ ಬೋಟಿ ಅಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿರಲ್ಲ. ಸೊ ಮನೆಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಇವ್ರಿಗೆ ಬೋಟಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮನೆಯಲ್ಲಿ ಕ್ಲೀನ್ ಮಾಡೋದೇ ತುಂಬ ಇಷ್ಟ. ಟೈಮ್ ತುಂಬ ಹಿಡಿಯುತ್ತೆ. ಸೊ ಯಾವಾಗ ಟೈಮ್ ಇರುತ್ತೆ ಆವಾಗ ಮಾತ್ರ ತೊಗೊಂಬಂದು ಈ ಥರ ಮಾಡ್ಕೊತೀವಿ. ಇಲ್ಲಿ ಸ್ವಲ್ಪ ಅರ್ಶಿನದ ಪುಡಿನೂ ತೊಗೊಂಡಿದ್ದಾರೆ. ಅದಕ್ಕೆ ಬಿಸಿನೀರು ಹಾಕ್ಕೊಂಡು ಬೋಟಿದು ಏನಿತ್ತು ಒಳಗಡೆದೆಲ್ಲ ತೆಗೆದು ಆ ಪಾತ್ರೆನಲ್ಲಿ ಹಾಕ್ಕೊಂಡು ಮೇಲ್ಗಡೆ ಸ್ಕಿನ್ದು ಏನಿರುತ್ತೆ ಅದನ್ನು ಕ್ಲೀನ್ ಮಾಡೋದಕ್ಕೆ ಸುಣ್ಣ ತೊಗೊಂಡಿದ್ರು. ತಿಂಗಳಲ್ಲಿ ಒಂದು ಸಲ ಬೋಟಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ನನಗೆ ಆ್ಯಕ್ಚುಲಿ ಬೋಟಿ ಇದೆಲ್ಲ ಅಷ್ಟೊಂದು ಇಷ್ಟ ಇಲ್ಲ. ಫಂಕ್ಷನ್ಸಲ್ಲಿ ಇದಕ್ಕೆ ಬಾಳೆಕಾಯಿ ಇದೆಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ, ಆವಾಗ ಒಂದು ಸ್ವಲ್ಪ ತಿನ್ಬೋದಷ್ಟೇ. ಅದು ಬಿಟ್ಟರೆ ಬೋಟಿ ಅಂತೆಲ್ಲ ಅಷ್ಟೊಂದು ಇಷ್ಟಪಡಲ್ಲ. ಅದೇ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಇರೋದ್ರಿಂದ ನಾನು ಇದನ್ನು ಕಲ್ತ್ಕೊಂಡಿದ್ದೀನಿ ಫ್ರೈ ಮಾಡೋದು ಹೇಗೆ ಅಂತ. ಇನ್ನು ಈ ಬೋಟಿ ಕ್ಲೀನ್ ಮಾಡೋದಕ್ಕೆ ಮೇಯ್ನ್ ಇಲ್ಲಿ ಸುಣ್ಣ ತೊಗೊಂಡಿದ್ದಾರೆ. ಸುಣ್ಣನ ಈ ಥರ ನೀಟಾಗಿ ಸ್ಕಿನ್ ಮೇಲ್ಗಡೆ ಎಲ್ಲ ನೀಟಾಗಿ ಹಚ್ಕೊಂಡು ಅದನ್ನು ಮೇಲ್ಗಡೆ ಲೇಯರ್ ಏನಿದೆ ಅದನ್ನು ಒಂದು ಶಾರ್ಪಾಗಿರೋ ಚಾಕುನಲ್ಲಿ ಔಟರ್ ಲೇಯರ್ನ ತೆಗಿತಾ ಬರ್ತಾರೆ. ಸುಣ್ಣ ಹಚ್ಚಿ ತೆಗಿಯೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಸುಣ್ಣದಲ್ಲಿ ನೀಟಾಗಿ ಫುಲ್ಲು ಮೇಲ್ಗಡೆ ಎಲ್ಲ ಹಚ್ಚಿ ಅದನ್ನು ಅದಾದಮೇಲೆ ಚಾಕು ಯಾವ್ದು ಶಾರ್ಪಾಗಿರುತ್ತಲ್ಲ ಅದರಲ್ಲಿ ಮೇಲ್ಗಡೆ ಲೇಯರ್ ಏನಿದೆ ಅದನ್ನು ರಿಮೂವ್ ಮಾಡ್ತಾ ಬರ್ತಾರೆ. ನಮ್ಮ ಮನೆಯಲ್ಲಿ ಯಾರಿಗೂ ಈ ಥರ ಬೋಟಿ ಕ್ಲೀನ್ ಮಾಡೋಕ್ಕಷ್ಟು ಬರ್ತಿರ್ಲಿಲ್ಲ. ಇನ್ನು ನಮ್ಮ ಅತ್ತೆ ಮನೆಯಲ್ಲಿ ಯಾವಾಗಲೂ ನಮ್ಮ ಮಾವ ಎಲ್ಲ ಈ ಥರ ಬೋಟಿ ಕ್ಲೀನೆಲ್ಲ ಮಾಡ್ತಾಯಿದ್ರು. ಅದು ಬಿಟ್ಟರೆ ಮನು ಅವರೇ ಈ ಥರ ಇಷ್ಟು ಕೂತ್ಕೊಂಡ್ರೆ ಫುಲ್ಲು ನೀಟಾಗಿ ಮಾಡ್ತಾರೆ, ಅಲ್ಲೊಂದು ಸ್ವಲ್ಪನೂ ಗಲೀಜಿರಬಾರ್ದು, ಆ ಥರ ನೀಟಾಗಿ ಮಾಡ್ತಾರೆ. ತುಂಬ ಟೈಮ್ ತೊಗೊಂಡು ನಿಧಾನಕ್ಕೆ ಚೆನ್ನಾಗಿ ಕ್ಲೀನ್ ಮಾಡ್ತಾರೆ.
ಹೋಟೆಲ್ಗಳಲ್ಲಿ ಬೋಟಿ ಫ್ರೈ ಮಾಡೋರು ಔಟರ್ ಲೇಯರ್ ತೆಗಿಯಲ್ಲ, ಹಾಗೆ ಹಾಕಿರ್ತಾರೆ. ಇನ್ನು ಮನೆಗಳಲ್ಲಿ ಕೆಲವ್ರು ತೆಗಿತಾರೆ, ಕೆಲವ್ರು ತೆಗಿಯಲ್ಲ. ನಾವು ಈ ಥರ ಫುಲ್ ಔಟರ್ ಲೇಯರ್ ತೆಗಿತೀವಿ. ಎರಡೂ ಓಕೆನೇ, ಹೇಗೆ ಬೇಕಿದ್ರೂ ಮಾಡ್ಬೋದು. ಬಟ್ ನಾವು ಮಾಡುವಾಗ ನೀಟಾಗಿ ತೆಗ್ದ್ಬಿಟ್ಟು ಮಾಡ್ತೀವಿ. ನನ್ನ ಹಸ್ಬೆಂಡ್ ಹಾಸನ್ ಗೌಡ್ರು, ಇನ್ನು ನಾವು ಮಂಡ್ಯ ಗೌಡ್ರು. ಈ ಗೌಡ್ರುಗಳಿಗೆ ತಲೆ ಮಾಂಸ, ಬೋಟಿ ಫ್ರೈ, ಮಟನ್, ಚಿಕನ್, ಕೈಮಾ ಇದೆಲ್ಲ ಫೇವ್ರೆಟ್ ಡಿಶ್ಗಳು. ಇನ್ನು ಆಚೆ ಕಡೆ ಹೋದಾಗ ಹೊಟ್ಟೆ ಹಸಿದ್ರೆ ನಮ್ಮ ಹಸ್ಬೆಂಡ್ ಹಸ್ಕೊಂಡು ಮನೆಗೆ ಬೇಕಿದ್ರೂ ಬಂದುಬಿಡ್ತಾರೆ. ಅದೇ ಹೋಟೆಲಲ್ಲಿ ವೆಜ್ ಊಟ ಮಾತ್ರ ಮಾಡಲ್ಲ, ನಾನ್ ವೆಜ್ ಅಂದರೆ ಮಾತ್ರ ಹೋಟೆಲ್ಗೆ ಹೋಗಬೇಕು ಅನ್ನೋ ಥರ ಅವ್ರ ಥಾಟು. ಸೊ ಅವ್ರಿಗೆ ನಾನ್ ವೆಜ್ ಅಂದರೆ ಅಷ್ಟು ಇಷ್ಟ. ಎಲ್ಲರೂ ಆಚೆ ಹೋದಾಗ ಈ ಥರ ಮರಿ ಏನಾದ್ರು ಕಡಿದು ಬೋಟಿ ಏನಾದ್ರು ಅವ್ರ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಅಲ್ಲೇ ಕಾಲ್ ಮಾಡ್ತಿರ್ತಾರೆ, ಬೋಟಿ ತರಲಾ ಅಂತ, ಮಾಡ್ತೀಯಾ ಅಂತ. ನೀವು ಕ್ಲೀನ್ ಮಾಡಿದ್ರೆ ನನಗೇನು ಮಾಡ್ತೀನಿ ಅಂತ ಹೇಳ್ತಾ ಇರ್ತೀನಿ. ಸೊ ಯಾವಾಗ ಅವ್ರಿಗೆ ಟೈಮ್ ಇರುತ್ತೆ ಕ್ಲೀನ್ ಮಾಡೋದಕ್ಕೆ ಆವಾಗ ಈ ಥರ ತೊಗೊಂಡು ಬಂದು ಕ್ಲೀನ್ ಮಾಡ್ಕೊಳ್ಳೋದು. ಇದು ಕ್ಲೀನ್ ಮಾಡೋಕ್ಕೆ ನೀಟಾಗಿ ಕ್ಲೀನ್ ಮಾಡಬೇಕಂತಂದರೆ ಒನ್ ಅವರೇ ಆಗುತ್ತೆ. ಕ್ಲೀನ್ ಮಾಡೋದಕ್ಕೆ ತುಂಬ ಟೈಮ್ ಬೇಕು. ಈ ಥರ ಔಟರ್ ಲೇಯರೆಲ್ಲ ನೀಟಾಗಿ ತೆಗೆದು ಕ್ಲೀನ್ ಮಾಡಿ ಇನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಳಗಡೆ ಇರೋ ಬೋಟಿ ಅದನ್ನೆಲ್ಲ ನೀಟಾಗಿ ಅದನ್ನು ಕೂಡ ಪೈಪೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಸೊ ಕಟ್ ಮಾಡಿಕೊಟ್ರು. ಅದಾದಮೇಲೆ ನಾನು ಹೇಗೆ ಇದನ್ನು ಬೋಟಿ ಫ್ರೈ ಮಾಡಿದೆ ಅನ್ನೋ ವಿಡಿಯೋ ಕೂಡ ಇದರಲ್ಲಿ ಆ್ಯಡ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ನೀಟಾಗಿ ಕ್ಲೀನ್ ಮಾಡಿ ಈ ಥರ ಕಟ್ಟಾದಮೇಲೆ ಈ ಥರ ಕಾಣುತ್ತೆ. ಸೊ ಇದನ್ನು ನೆಕ್ಸ್ಟು ಮಸಾಲ ಮಾಡೋದು ಹೇಗೆ, ಬೋಟಿ ಮಸಾಲ ಫ್ರೈ ಹೇಗೆ ಮಾಡೋದು ಅಂತ ನಾನಿಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಸೊ ಮಸಾಲಾಗೆ ಏನೇನು ಬೇಕು ಅಂತಂದರೆ ನಾನಿಲ್ಲಿ ಗಸಗಸೆ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೊಟೊ ಹಾಗೆ ಕಡಲೆ. ಇದ್ರ ಜೊತೆಗೆ ತೆಂಗಿನಕಾಯಿ, ತುರಿದಿರೋ ಅಂಥ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಮತ್ತು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪುಡಿ ನಂದು ವೀಡಿಯೋಸಲ್ಲಿ ನೋಡಿದ್ರೆ ನಿಮಗೆ ಸಿಗುತ್ತೆ ಸಾಂಬಾರು ಪುಡಿ ಮನೆಯಲ್ಲಿ ಯಾವ ಥರ ಮಾಡ್ತೀವಿ ಅಂತ. ಅದ್ರ ಜೊತೆಗೆ ಧನಿಯಾ ಪುಡಿ ಸಪ್ರೇಟಾಗಿ ಮಾಡಿಟ್ಕೊಂಡಿರ್ತೀವಿ, ಆ ಧನಿಯಾ ಪುಡಿನೂ ಕೂಡ ಬೇಕು. ಮತ್ತು ಕೊತ್ತಂಬರಿ, ಪುದೀನ ಇಷ್ಟು ಬೇಕಾಗುತ್ತೆ. ಮೊದಲನೇದಾಗಿ ಇಲ್ಲಿ ನಾವು ಅದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಅರಿಶಿನ ಪುಡಿ ಹಾಕ್ಕೊಂಡು ಫಸ್ಟ್ ಒಂದು ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ.
ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅರಿಶಿನ ಪುಡಿ ಹಾಕಿರೋ ಅಂಥ ಮಸಾಲಾನ ಹಾಕಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ತೊಳೆದಿಟ್ಕೊಂಡಿರೋಂಥ ಬೋಟಿದು ಏನಿದೆ ಅದನ್ನು ಅದಕ್ಕೆ ಹಾಕಿ ಫ್ರೈ ಮಾಡೋಕ್ಕೆ ಬಿಡಿ. ಇನ್ನು ಇನ್ನೊಂದು ಮಸಾಲ ರೆಡಿ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ತೋರಿಸಿದಾಗ ತೋರಿಸಿದ್ದೀನಲ್ಲ ಅದೇ ಥರ ತೆಂಗಿನಕಾಯಿ ಮತ್ತು ಚಕ್ಕೆ, ಲವಂಗ, ಶುಂಠಿ, ಗಸಗಸೆ, ಟೊಮೊಟೊ, ಈರುಳ್ಳಿ ಇದೆಲ್ಲ ಒಂದು ಮಸಾಲ ಮಾಡ್ಕೋಬೇಕು. ಇದ್ರ ಜೊತೆಗೆ ಸಾಂಬಾರು ಪುಡಿ ಜೊತೆಗಾದರೂ ಹಾಕ್ಕೊಂಡು ರುಬ್ಕೋಬೋದು, ಇಲ್ಲದಿದ್ದರೆ ಸಪ್ರೇಟಾಗಾದರೂ ಹಾಕ್ಬೋದು. ಕೊತ್ತಂಬರಿ, ಪುದೀನ ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಆ ಮಸಾಲಾನ ಕೂಡ ಇದೆಲ್ಲ ಫ್ರೈ ಆದಮೇಲೆ ನೆಕ್ಸ್ಟು ಆ ಮಸಾಲಾನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಕ್ಲೀನಿಂಗ್ ಮಾಡೋವಾಗಲೇ ನಮಗೆ ಟೈಮ್ ಆಗೋಗಿತ್ತು. ಸೊ ಇಲ್ಲಿ ಮತ್ತೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟು ಟೈಮ್ ಇರಲಿಲ್ಲ. ಆದರೂ ಹೇಗಿದ್ದರೂ ಕ್ಲೀನ್ ಮಾಡೋ ವಿಡಿಯೋ ಜೊತೆಗೆ ಹಾಗೆ ಮಸಾಲ ಮಾಡೋದು ಹೇಗೆ ಅಂತ ಕೂಡ ಆ್ಯಡ್ ಮಾಡೋಣ ಅಂತ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಅಷ್ಟೇ ನನ್ನ ಕೈಲಿ ಮಾಡ್ಕೊಳ್ಳೋಕ್ಕಾಗಿದ್ದು. ಇನ್ನು ಇದು ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟು ನಾವೇನು ರುಬ್ಬಿಟ್ಕೊಂಡಿರೋವಂಥ ಮಸಾಲ ಇರುತ್ತಲ್ಲ ಅದನ್ನು ಇದಕ್ಕೆ ಹಾಕಿ, ನಾನು ಇಲ್ಲಿ ಸಾಂಬಾರು ಪುಡಿ, ಧನಿಯಾ ಪುಡಿ ಇದನ್ನೆಲ್ಲ ಹಾಕಿ ಕೊತ್ತಂಬರಿ ಅಥವಾ ಪುದೀನನ ಅದ್ರ ಮೇಲೆ ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ ಹಾಕಿಸ್ಬೇಕು. ಸೊ ಅಲ್ಲೇ ಕೇಳಿದ್ರು ಹೇಳ್ತಾರೆ ಕೆಲವರು, ಇದು ಎಳೆದಾದರೆ ಸ್ವಲ್ಪ ಬೇಗ ಬೆಂದೋಗುತ್ತೆ, ಬೇಗ ಸ್ವಲ್ಪ ಕುಗ್ಸಿದ್ರೆ ಸಾಕು ಅಂತ ಹೇಳಿರ್ತಾರೆ. ಸ್ವಲ್ಪ ಬಲ್ತಿರೋದಾದರೆ ಸ್ವಲ್ಪ ಜಾಸ್ತಿ ಕುಗ್ಸಿ ಅಂತ ಹೇಳಿರ್ತಾರೆ. ನಾವಿಲ್ಲಿ ಒಂದು ನಾಲ್ಕರಿಂದ ಐದು ವಿಷಲ್ ಹಾಕ್ಸಿದ್ವಿ. ಈ ಬೋಟಿ ಫ್ರೈ ನಾರ್ಮಲಾಗಿ ಈ ಥರ ಕೂಡ ಮಾಡ್ಬೋದು. ಇನ್ನು ಬಾಳೆಕಾಯಿ ಮತ್ತು ಕಡಲೆಕಾಳು ಈ ಥರ ಎಲ್ಲ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ಕೆಲವ್ರಿಗೆ ಆ ಥರ ಇಷ್ಟ ಇರುತ್ತೆ. ಇನ್ನು ಇಕ್ಕಿದ ಬೇಳೆ ಅದ್ರಲ್ಲಿ ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ತಂದಾಗ ಬೇರೆ ಥರ ಟ್ರೈ ಮಾಡಿದಾಗ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಇನ್ನು ಈ ಬೋಟಿ ಫ್ರೈಯಲ್ಲಿ ಮುದ್ದೆ ಕೂಡ ತಿನ್ಬೋದು, ಹಾಗೆ ಚಪಾತಿ, ದೋಸೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಸೊ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ ತುಂಬ thank you. ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಈ ಥರ ಯೂಸ್ಫುಲ್ ಆಗಿರುವಂಥ ಕಂಟೆಂಟ್ಸ್ನೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.